ಇವತ್ತಿನ ವಿಡಿಯೋದಲ್ಲಿ ನಾನು Vinod Raj ಅವರ ಮನೆಯನ್ನು ತೋರಿಸ್ತೀನಿ.
ಅಲ್ಲಿ ಅಮ್ಮವ್ರಿಗೆ ಪ್ರಶಸ್ತಿ, ರಾಷ್ಟ್ರಪತಿ ಪ್ರಶಸ್ತಿ, ಇದು ಪ್ರಧಾನಮಂತ್ರಿಗಳ ಪ್ರಶಸ್ತಿ.
ಓಹೋ, ಓಕೆ.
ತುಂಬಾ ಜಾಸ್ತಿ ಕಾರ್ ಅಂದ್ರೆ ಆ 1111 ಕಾರ್ ಸರ್.
ಇದು ಒಂದು ಕಾರ್ ಇದೆ ಅಂತಲ್ಲ.
ಅಲ್ಲಿ ಇದೆಯಲ್ಲ KA 24 N 1111, ಆ ಕಾರಲ್ಲೇ ನಾವು ರೆಗ್ಯುಲರ್ ಆಗಿ ನೋಡಿರ್ತಕ್ಕಂಥದ್ದು.
ಹಾ ಹಾ, okay ಓಕೆ. ನೋಡಿ, ಇದೇ ಮನೆ.
ಇಲ್ಲಿ ಇನ್ನೊಂದು ತೋಟ ಇದೆ, ಅಲ್ಲೂ ಇದ್ವಿ.
ಹಾ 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 ಹಾ.
ಇಲ್ಲಿ ಬಂದು ಒಂದು 20-22 ವರ್ಷ ಆಯ್ತು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನೀವು ನಿನ್ನೆ ಎಪಿಸೋಡ್ನಲ್ಲಿ ಲೀಲಾವತಿ ಅಮ್ಮನವರ ದೇಗುಲವನ್ನ ದರ್ಶನ ಮಾಡಿದ್ದೀರಾ. ಇವತ್ತು Vinod Raj ಅವರ ಒಂದು ಎಸ್ಟೇಟ್ ಒಳಗಡೆ ಇದೀವಿ.
ಹೌದು,
ಇದನ್ನ ಹೋಮ್ ಸ್ಟೇ ಅಂತ ಕರೀಬೇಕು ಅಂತ ನನ್ಗನ್ಸುತ್ತೆ ಸರ್.
ಅದಕ್ಕಿಂತ ಮಿಗಿಲಾದದ್ದು.
ಅವರ ಮನೆ ಇರೋದು ಇಲ್ಲಿ ಒಳಗಡೆ.
ಹೌದು ಹೌದು
ಇವತ್ತಿನ ವಿಡಿಯೋದಲ್ಲಿ ನಾನು Vinod Raj ಅವರ ಮನೆಯನ್ನ ತೋರಿಸ್ತೀನಿ. ಲೀಲಾವತಿ ಅಮ್ಮನವರು ಕೂಡ ಇಲ್ಲೇ ಇದ್ದಿದ್ದು ಕೊನೆಯದಾಗಿ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ನೀವು ಎಂಟ್ರಿ ಆಗ್ತಿರ್ಬೇಕಾದ್ರೆ, ಆ ಸಮಾಧಿ ಸ್ಥಳದಿಂದ ಒಳಗಡೆ ಎಂಟ್ರಿ ಆಗ್ತಿರ್ಬೇಕಾದ್ರೆ ನೋಡಿ, ಇಲ್ಲಿ ಒಂದಿಷ್ಟು ದೊಡ್ಡ ಮಟ್ಟಿನ ಪಾರ್ಕ್ ಇದೆ.
ಹೌದು, ಬರ್ಬೇಕಾದ್ರೆ ಹೌದು.
ಇಲ್ಲಿ ಇಲ್ಲದೆ ಇರೋದಿಲ್ಲ, ಹಲಸಿನಕಾಯಿ ಇದೆ, ಮಾವಿನಕಾಯಿ ಇದೆ, ಪ್ರತಿಯೊಂದು ಇದೆ, ಹೂ ಗಿಡಗಳಿದೆ.
ಮಾವಿನಕಾಯಿ ಇದೆ, ಹೂವುಗಳಿದಾವೆ, ಎಲ್ಲಾ ತರಹದ
ಆಮೇಲೆ ಎಲ್ಲಕ್ಕಿಂತ ಮೋಸ್ಟ್ ಇಂಪಾರ್ಟೆಂಟ್ ಅವರ ಕಾರ್ ಕಲೆಕ್ಷನ್ಸ್ ಇದೆ.
ಕಾರ್ ಕಲೆಕ್ಷನ್ಗಳು. ಹೌದು, collections.
ಕಲೆಕ್ಷನ್ ಅಲ್ಲ, ಕಲೆಕ್ಷನ್ಸ್ ಇದೆ. Okay, ನಾ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಇಲ್ಲಿರುವಂಥ ಎಲ್ಲಾ ಕಾರುಗಳು ಒಂದು 10-15 ವರ್ಷ ಹಿಂದಿನ ಹೈ ಎಂಡ್ ಕಾರ್ಗಳೇ ಇದೆ. ನೋಡಿ, ಇಲ್ಲೇ ಒಂದಿದೆ, ಇಲ್ಲೇ ಒಂದಿದೆ ನೋಡಿ ಇದು.
Top end car, Benz 4MATIC R350.
S S S S S, ಆವಾಗಿಂದಿದು ನೋಡಿ.
ಹಾ
ಇದನ್ನು ಕೂಡ ಅವ್ರು ಓಡಿಸ್ತಾರಂತೆ. ಇದಕ್ಕಿಂತ ಜಾಸ್ತಿ ಇನ್ನೂ ಒಂದಿಷ್ಟು ಕಾರ್ಸ್ಗಳು ಮುಂದ್ಗಡೆ ಇದೆ.
ಹೌದು,
ಆಮೇಲೆ ಇಲ್ಲಿ ಕೆರೆ ಮಾಡಿದ್ದಾರೆ, ಅನೇಕ ಕುಂಡಗಳು ಕೂಡ ಇಲ್ಲಿದೆ.
ಕಟ್ಟೆ ತರ ಮಾಡಿದ್ದಾರೆ ಎಲ್ಲ.
ನೀವು ಅಲ್ಲಿ ಬಂದ್ರೆ ಸುಮಾರು ಹೂ ಕುಂಡಗಳಿಗೆ ಅಲ್ಲಿ ನೀರು ಹೋಗ್ತಾ ಇತ್ತು.
ಹೌದು
ಈಗ ಸದ್ಯಕ್ಕೆ ಮಳೆ ಬಂದಿದೆ ನೋಡಿ.
ಹೌದು.
ಅಲ್ಲೊಂದೇನೋ ಇದೆ ಸರ್, ಅದು ಏನಿರ್ಬಹುದು?
ಹಾ, ಅದು
ಟ್ಯಾಂಕ್ ಇರ್ಬಹುದಾ ಅಂತ ಅಲ್ವಾ? ಎಸ್, ಹಾ, ಓಕೆ, ಎಸ್ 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 ಎಸ್, ಹೌದು.
ಮೇಲ್ಗಡೆ ಟಾಪ್ ಎಂಡ್ ವ್ಯೂ, ಇಡೀ ಟೋಟಲ್ ನೋಡಕ್ಕೆ ಮಾಡಿರ್ತಕ್ಕಂಥ ವ್ಯೂ.
ನೋಡಿ, ಮುಂದಕ್ಕೆ ಬನ್ನಿ. ಇದು ಅವರ ಮನೆಗೆ ಹೋಗುವಂಥ ದಾರಿ. ಈ ವಿಡಿಯೋದಲ್ಲಿ Vinod Rajkumar ಅವರ ಮನೆಯನ್ನ ತೋರಿಸ್ತೀನಿ. ಅಂದ್ರೆ ಆ ಮನೆ ಒಂಥರ ಸುಂದರವಾಗಿದೆ ಸರ್.
ಎಸ್,
ಮೇಲ್ಗಡೆ, ಮನೆ ಮೇಲ್ಗಡೆ ನಾನು ಒಳಗಡೆ ಹೋಗಿ ಬಂದಾಗ ನನ್ಗೆ ಕಾಣಿಸಿದ್ದು ಮೋಡಗಳ ತರ ಒಂದು ಪೇಂಟಿಂಗ್ ಮಾಡಿದ್ದಾರೆ.
ಹೌದು ಹೌದು. ಎಸ್, ಅದೊಂದು ಪೇಂಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ,
ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಅಷ್ಟು ಖುಷಿ ಆಗುತ್ತೆ. ನೋಡಿ, ಈಗ ಇದು ಮನೆಗೆ ಹೋಗೋ ದಾರಿ ಆದ್ರೆ ನೋಡಿ, ನಾವೆಲ್ಲ ಹೋಮ್ ಸ್ಟೇಗಳಿಗೆ ಹೋಗುವಾಗ ಹಿಂಗ್ ನೋಡಿರ್ತೀವಿ ಸರ್.
ತುಂಬಾ ಚೆನ್ನಾಗಿದೆ. ಎಸ್, ಹೌದು ಹೌದು.
ನಾರ್ಮಲಿ ಹಿಂಗ್ ನೋಡಿರ್ತೀವಿ. ಕಾಡಿನ ಮಧ್ಯೆ ಎಲ್ಲೋ ಒಂದ್ ಕಡೆ ನಾವು ಚಿಕ್ಕಮಗಳೂರು ಅಥವಾ ಕುಂದಾಪುರನ ಆ ಕಡೆ ಹೋದಾಗ ನಾವು ಹಿಂಗ್ ನೋಡಿರ್ತೀವಿ.
ಆ ಕಡೆ ಎಲ್ಲ. ಹೌದು
ನೋಡಿ, ಈ ತರ ಬಹುಶಃ ಮಳೆ ಬರ್ತಿದೆ ಈಗ, ಮಳೆಯಲ್ಲೇ ನಾವು ನೆನ್ಕೊಂಡು ಹೋಗ್ತಾ ಇದ್ದೀವಿ.
ಹೌದು,
ನೋಡಿ, ಇಲ್ಲಿ ಬಂದ್ರೆ ಲೆಫ್ಟ್ ಸೈಡಿಗೆ ಕಾರ್ಗಳ ಕಲೆಕ್ಷನ್ ಇದೆ ನೋಡಿ, ಎಷ್ಟು ಕಾರ್ಗಳಿದೆ ನೋಡಿ ಸರ್.
ಅದ್ಭುತವಾಗಿದೆ.
ನೀವು ಈಗ ನೆಲಮಂಗಲದಲ್ಲಿ ಅವ್ರು ನೋಡಿರೋದು ಯಾವ ಕಾರಲ್ಲಿ? ಅಂದ್ರೆ ಸಣ್ಣಿಂದ ಜಾಸ್ತಿ ಓಡಿಸ್ತಿದ್ದು ಒಂದು ಕಾರ್ ಇದೆ ಅಂತಲ್ಲ.
ಆಲ್ಮೋಸ್ಟ್ ತುಂಬಾ ಜಾಸ್ತಿ ಕಾರ್ ಅಂದ್ರೆ ಆ 1111 ಕಾರ್ ಸರ್. ಅಲ್ಲಿ ಇದೆಯಲ್ಲ KA 24 N 1111, ಆ ಕಾರಲ್ಲೇ ನಾವು ರೆಗ್ಯುಲರ್ ಆಗಿ ನೋಡಿರ್ತಕ್ಕಂಥದ್ದು.
ಹಾ ಹಾ, okay ಓಕೆ. ನೋಡಿ ಅಲ್ಲಿದೆ, ನೋಡಿ ಅಲ್ಲಿ.
ಆ ಕಾರ್.
ಎಸ್, ಬನ್ನಿ ಎಸ್, ನೋಡಿ ಇಲ್ಲೊಂದು ಓಮಿನಿ ಕೂಡ ಇದೆ ಸರ್.
ಹೌದು, ಅದು ಹಳೆ ಓಮ್ನಿ.
ಇಲ್ಲಿ ಹಾ, ಓಮಿನಿ ಇದು.
ಈ ಓಮ್ನಿನ ಯಾರು ನೋಡ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು, ಇಲ್ಲಿ ಮಹೇಂದ್ರ ಇದೆ, ಇಲ್ಲಿ ಬಂದ್ರೆ ಆಡಿ ಇದೆ, ಇಲ್ಲೊಂದಿದೆ ಸರ್.
ಸ್ಕಾರ್ಪಿಯೋ, ಆಡಿ, ಮಿತ್ಸುಬುಷಿ ಅದು. ಇದೇ car sir, 1111 favourite car.
ಹಾ ನೋಡಿ, 1111 ಇದು ಅವ್ರ ಫೇವ್ರೆಟ್ ಕಾರ್ ಅಂತೆ. ಅವ್ರ ಅಮ್ಮ ಯಾವಾಗ್ಲೂ ಹೇಳೋದಂತೆ, ಪ್ರತಿದಿನ ಈ ಕಾರ್ಗಳನ್ನೆಲ್ಲ ಆನ್ ಮಾಡಿ ಒಂದ್ಸಲ ಓಡಿಸಿ ನೋಡು ಮಗನೇ, ಯಾವ್ದನ್ನು ಹಂಗೆ ನಿಲ್ಸ್ಬೇಡ ಅಂತ. ಚಿಕ್ಕಂದಿನಿಂದ ಕಾರ್ಗಳ ಬಗ್ಗೆ ವಿಶೇಷವಾದ ಕ್ರೇಜ್ ಅಂತೆ. ಶೂಟಿಂಗ್ ಎಲ್ಲ ಹೋಗುವಾಗ ಏನೇನೋ ಕಾರ್ಗಳನ್ನ, ಟ್ರೈನ್ಗಳನ್ನ ತಂದು ಕೊಡೋರಂತೆ.
Remote ಕಾರ್ಗಳು, ಸೆನ್ಸಾರ್ ಕಾರ್ಗಳೆಲ್ಲ.
ಎಸ್ ಎಸ್ ಎಸ್, ನೋಡಿ ಇಲ್ಲೂ ಕಾರ್ ಇದೆ, ಇಲ್ಲೂ ಇದೆ, ಹಾ ಅಲ್ಲೂ ಇದೆ.
ಇದು ಹೋಲ್ಸ್ ವ್ಯಾಗನ್, ಅಲ್ಲಿ ಬೆನ್ಸ್ ಇದೆ
ನೋಡಿ, ಅದೇ ವಿನೋದ್ ರಾಜ್ಕುಮಾರ್ ಅವರು ಇರುವಂತ ಮನೆ.
ಮನೆ.
ನೋಡಿ, ಇದೇ ಮನೆ. ಸೊ ಒಳಗಡೆ ಅವರೇ ಇದ್ದಾರೆ. ಸೊ ಅವರನ್ನು ಕೂಡ ಮಾತಾಡಿಸ್ಕೊಂಡು ನೋಡಿ ಬನ್ನಿ, ಒಳಗಡೆ ಹೋಗಿ ಬರೋಣ.
ನೀವು ಸಂತ ತುಕಾರಾಮ್ ಚಿತ್ರ ನೋಡ್ಬೋದು. ಅದರಲ್ಲಿ ಅಮ್ಮವ್ರು ಏನ್ ಮಾಡ್ತಾರೆ, ಮನೆ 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 ನಮ್ಮ ಮನೆ ಅಂತ ಸಗಣಿ ಸಾರಿಸ್ತಾ ಹಾಡ್ತಾ ಇರ್ತಾರೆ.
ಹ್ಮ್, ಹೌದು.
ಅಷ್ಟೊತ್ತಿಗೆ ಒಂದು ಘಟನೆನೇ ನಡೆದೋಗ್ಬಿಟ್ಟಿರುತ್ತೆ.
ಹ್ಮ್ ಹ್ಮ್ ಹ್ಮ್.
ಅಣ್ಣವ್ರ ದಶೆಯಿಂದ ಏನಾಗುತ್ತೆ, ಇಡೀ ಜೋಳದ ಹೊಲನೇ ಹೊತ್ತುರ್ದೋಗ್ಬಿಟ್ಟಿರುತ್ತೆ.
Yes yes yes,
ಈಗೇನ್ ಶಿಕ್ಷೆ ಅಂತಂದು ಕೇಳಿದ್ರೆ ತನ್ನ ಮನೆನೇ ತಗೊಂಡ್ಬಿಡ್ತೀವಿ ನಾವು. ಇವ್ರು ಹಂಗೇ ಸೋತು ಮನೆಗೆ ಬರ್ತಾರೆ.
correct correct.
ಅಮ್ಮ ಮನೆ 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 ನಮ್ಮ ಮನೆ, ಬನ್ನಿ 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 ಬನ್ನಿ, ಏನ್ ಬರ್ಲಿ ಅಂತ ಕೇಳ್ತಾರೆ. ಬನ್ನಿ ನಮ್ಮ ಮನೆ ಒಳಗಡೆ ಬನ್ನಿ ಅಂತ ಹೇಳಿದ್ರೆ, ಯಾವುದು ನಮ್ಮ ಮನೆ ಅಂತ ಕೇಳ್ತಾರೆ. ಇದು ನಮ್ಮ ಮನೆ ಅಲ್ವಾ, ನೋಡಿ ಸಾರ್ಸಿ ಗಿರ್ಸಿ ಎಷ್ಟು ಚೆನ್ನಾಗಿ ಮಾಡಿಟ್ಟಿದ್ದೀನಿ, ಈ ಮನೆ ಅವತ್ತೇ ಆವಾಗಲೇ ಯಾರ್ದೋ ಆಗ್ಬಿಡ್ತು ಅಂತ.
ಹೌದು.
ಏನ್ ಮಾತಾಡ್ತಾ ಇದ್ದೀರಾ ನೀವು? ನಾನೆಲ್ಲೋ ಇದು ಮಾಡಕ್ ಹೋಗಿದ್ದಾಗ ಈ ಥರ ಪರಿಸ್ಥಿತಿ ಆಗೋಯ್ತು, ಈಗ ಇದು ನಮ್ಮನೆ ಅಲ್ಲ, ನಮ್ಮನೆ ಇನ್ನೊಬ್ರು ಕೊಟ್ಬಿಟ್ಟೆ ನಾನು, ಅಯ್ಯೋ ಅಂತ ಹೇಳ್ತಾರೆ.
ಹಾ ಹಾ ಹಾ.
ನೋಡಿದ್ರ ಹೆಣ್ಣಿನ ಸ್ವಾಭಿಮಾನ ಏನು ಅನ್ನುವಂಥದ್ದು ಭಾರಿ ದೊಡ್ಡದು. ತಾನು ತನ್ನ ಮನೆ, ತನ್ನ ಮಕ್ಕಳು,
ಹ್ಮ್,
ಇಷ್ಟ್ರ ಮೇಲೆ ಅವ್ರಿಗೆ ಹೀಗಿರುತ್ತೆ ಹಿಡ್ತಾ.
ಹೌದು. ಹ್ಮ್ ಹ್ಮ್.
ಅದು ಅವ್ರಿಗೆ ಯಾಕೆ ಇರ್ಬೇಕು ಅಂತ ನಾವು ಕೇಳಿದ್ರೆ ದೇವ್ರ ಅದು ನಮಗೆ ಮೆಚ್ಚಲ್ಲ ಭಗವಂತ.
ಅಲ್ವಾ? ಕರೆಕ್ಟ್. ಹಾ ಹಾ
ಆ ಹಿಡ್ತಾ ಇಟ್ಕೊಂಡೇನೆ ನಮ್ಮ ತಂದೆ ತಾಯಿ ಗರ್ಭದಿಂದ ನಾವು ಜನಿಸಿರೋದು.
ಹಾ ಹಾ ಹಾ.
ಜನಿಸಿ ಈಚೆ ಕಡೆ ಬಂದ್ಮೇಲೆಲ್ಲ ಅಯ್ಯೋ ನನ್ನ ಕರ್ಳು ಕಟ್ ಮಾಡ್ಬಿಟ್ಟು ಸಪ್ರೇಟ್ ಹೋಗಿದೆ ನನ್ನ ಕರಳೆ ಅಂತಂತ ಯಾವಾಗ ಕೈ ಹಿಂಗೆ ಹಿಡ್ಕೊಂಡಿರ್ತೀವಿ ಯಾವಾಗ.
Correct correct.
ಹಾ, ಸೊ ಅದು ನನ್ನ ತಾಯಿಯವರಿಗೆ ಏನು ಅಂದ್ರೆ, ಹೆಣ್ಣು ಏನನ್ನ ಇದನ್ನ ಚೆನ್ನಾಗಿ ನೋಡ್ಕೋತಾರ, ಗಮನಿಸ್ತಾರ, ಸಾಕ್ತಾರ, ಅದು ಮುಖ್ಯ.
ಹೌದು. ಹ್ಮ್ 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 ಹ್ಮ್. ಕರೆಕ್ಟ್.
ಮದುವೆ ಆಗೋದು ದೊಡ್ಡ ವಿಷಯ ಅಲ್ಲ, ಸಾಕ್ಬೇಕು, ಸಾಮಾನ್ಯ ವಿಷಯ ಅಲ್ಲ.
ಹ್ಮ್ ಹ್ಮ್. ಹೌದು. ಹ್ಮ್. Correct correct correct. ಇಷ್ಟೆಲ್ಲ ನಿಮಗೆ ಅಮ್ಮ ಅವರು ಬಳುವಳಿಯಾಗಿ ಕೊಟ್ಟೋಗಿದ್ದಾರೆ. ನಿಮ್ಮ ಹಿಂದೆ ಎರಡು ಚಿತ್ರ ಇದೆ, ಅದು ಯಾವುದು ಅಂತ ಹೇಳ್ಬೋದಾ?
ಇದು ಬಂದು ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವ್ರದ್ದು.
ಹಾ
ಅಮ್ಮ ಅವರು ಸಂತ ತುಕಾರಾಮಲ್ಲಿ ಸುಂದರರಾವ್ ನಾಡ್ಕರ್ಣಿ ಅನ್ನುವಂಥ ಅವರು ಮಹಾರಾಷ್ಟ್ರ ಡೈರೆಕ್ಟರ್ ಮಾಡಿ ಅಲ್ಲಿ ಅಮ್ಮವ್ರಿಗೆ ಪ್ರಶಸ್ತಿ, ರಾಷ್ಟ್ರಪತಿ ಪ್ರಶಸ್ತಿ, ಇದು ಪ್ರಧಾನಮಂತ್ರಿಗಳ ಪ್ರಶಸ್ತಿ.
ಹಾ, ಕರೆಕ್ಟ್. ಹಾ ಹಾ. ಓ ಹೋ ಹೋ, ಓಕೆ. ಹ್ಮ್ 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 ಎಸ್ ಎಸ್ ಈಗ
650 ಸಿನಿಮಾಗೂ ಹೆಚ್ಚು ನನ್ನ ತಾಯಿಯವರು ಎಲ್ಲ ಪಾತ್ರಗಳು ಮಾಡಿ, ಸಮಾಜ ಸೇವೆ ಮಾಡಿ, ಪ್ರತಿಯೊಂದು ಮಾಡಿ, ತುಂಬಾನೇ ನೊಂದ್ಕೊಳ್ಳೋರು.
ಹಾ
ಏನು ಲೀಲಾವತಿಗೆ ಅಂತ ಒಂದು ರಸ್ತೆನೂ ಇಲ್ದಿರ ಹೋಯ್ತಕ್ಕಂತ ಅಂತ ಕೇಳಿದೆ.
ಅಲ್ವಾ?
ಅದನ್ನು ಯೋಚನೆ ಮಾಡಿನೇ ಡಾಕ್ಟರ್ ಲೀಲಾವತಿ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಡಾಕ್ಟರ್ ಲೀಲಾವತಿ ಪಶುವೈದ್ಯಕೀಯ ಶಾಲೆ, ಆಮೇಲೆ ತಮಿಳ್ನಾಡಿನಲ್ಲಿನೂ ಅಷ್ಟೇ ಪ್ರಥಮ ಮರುತ್ವ ಮನೆ, ಎಂ ಲೀಲಾವತಿ ಪ್ರಥಮ ಮರುತ್ವ ಮನೆ, ಎಲ್ಲ ಕಡೆ ನಿನ್ನ ಹೆಸರು ಇರ್ಬೇಕು ಬರಮ್ಮ ಅಂತ ಹೇಳ್ಬಿಟ್ಟು ನಾನು ನನ್ನ ತಾಯಿಯವರು ಇದ್ದಾರೆ ಅಂತ ನಾನು ಮಾಡಿಸ್ತಾ ಇದ್ದೆ.
ಹಾಂ ಹಾಂ ಹ್ಮ್ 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 ಹಾಂ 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 ಈಗ
ಡಾಕ್ಟರ್ ಲೀಲಾವತಿ ಎನ್ಕ್ಲೇವ್ ಅಂತ ಅಲ್ಲಿ ಲೇಔಟು ತಮಿಳ್ನಾಡಿನಲ್ಲಿ ಅಗೈನು doctor Leela avenue, doctor Leelavathi gardens, ಎಲ್ಲ ಪ್ಲಾಟ್ಸ್ಗಳೇನೆ.
ಹಾಂ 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 ಓಕೆ ಓಕೆ
ಡಾಕ್ಟರ್ ಲೀಲಾವತಿ ಟವರ್ಸ್ ಅಂತ ನೆಕ್ಸ್ಟ್ ಬರುತ್ತೆ.
ಹೌದಾ?
ಹ್ಞೂ, ಮತ್ತೆ ಅಲ್ಲಿ ತಮಿಳ್ನಾಡಲ್ಲಿ ಬಂದೇ ಬರುತ್ತೆ.
ವಾ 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 Okay okay.
They're into doing all these works. ಜೊತೆಯಲ್ಲಿ ಕಡು ಬಡವರ ಮೇಲೆ ಇರ್ತಕ್ಕಂಥ ಗೌರವ, ಅವ್ರ ಮೇಲಿರುವಂಥ ಕನಿಕರ.
ಹಾಂ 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 ಹಾಂ
ಅವರು ಚೆನ್ನಾಗಿ ಹಾಸ್ಪಿಟ್ಲ್ಗೆ ಹೋದ್ರೆ ಆ ಬೆಡ್ ಚೆನ್ನಾಗಿಲ್ದಿರೋದು ಆ ಥರ ಇರಬಾರ್ದು, ಪ್ರೊಫೆಷ್ನಲ್ ಆಗಿರ್ಬೇಕು.
ಹಾಂ ಹಾಂ
ಅಲ್ಲಿನೂ ವಿತ್ ಎಕ್ವಿಪ್ಮೆಂಟ್ ಒಂದು ಪ್ರೈಮರಿ ಹೆಲ್ತ್ ಸೆಂಟರ್ ಒಂದು ಕೊಡ್ತಾ ಇದ್ವಿ.
ಓಕೆ ಓಕೆ. ಇದೇ ಮನೆಯಲ್ಲಿ ಇದ್ದಿದ್ದ ಅಮ್ಮವರು? ಇದೇ ಮನೆ. ಹಾಂ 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 ಹಾಂ
ಮೈಲ್ನಲ್ಲಿ ಇನ್ನೊಂದು ತೋಟ ಇದೆ, ಅಲ್ಲೂ ಇದ್ವಿ. ಇಲ್ಲಿ ಬಂದು ಒಂದು 20-22 ವರ್ಷ ಆಯಿತು.
ಓಕೆ ಓಕೆ ಹಾಂ. ಕೇವಲ ನೀವಷ್ಟೇ ಅಲ್ಲ, ನಿಮ್ಮ ಜೊತೆಗೆ ಒಂದಿಷ್ಟು ಜನ ಇದ್ದಾರೆ. ಸೊ ಟೋಟಲ್ ಆಗಿ ಎಷ್ಟು ಜನ ಇದ್ದಾರೆ ಈಗ ನಿಮ್ಮ ಹತ್ರ?
ಹೌದೌದು, ಈ ನನಗೆ ಲೆಕ್ಕ ಹಾಕಕ್ಕೆ ಟೈಮ್ ಹಿಡಿತಿದೆ.
ಓಕೆ.
ಒಂದು 30-35 ಜನ ಮೇಲೆ ಇದ್ದಾರೆ ನಮ್ಮ ಸರ್ಕಲ್ ಅಲ್ಲಿ.
ಪ್ರತಿದಿನ ಅಲ್ಲಿಯೂ ಕೂಡ ಊಟ ಇದೆ, ಇಲ್ಲೂ ಊಟ ಇದೆ. ಸೊ ನಿಮಗೆ ಊಟಕ್ಕೆ ಪ್ರತಿದಿನ ಸುಮಾರು ಖರ್ಚು ವೆಚ್ಚಗಳಿರುತ್ತೆ ಅಂತ ಅನ್ಕೊಂತೀನಿ.
ಆಗತ್ತೆ ಆಗತ್ತೆ, ಖಂಡಿತ ಆಗತ್ತೆ ಆಗತ್ತೆ.
ಹಾ ಹಾ
ಅದರಂತೆಯೇ ನನ್ನ ತಾಯಿಯವರು ಆಸ್ತಿ ಮಾಡಿಟ್ರು. ಅದರಂತೆಯೇ ಆಸ್ತಿ ಮಾರಿದಾಗ ಈಗ ಇತ್ತೀಚಿನ ಸರ್ಕಾರದ ಕಾನೂನುಗಳು ತುಂಬಾನೇ ಆದಾಯ ತೆರಿಗೆ ನಿಮಗೆ ಡಿಫ್ರೆಂಟ್ ಆಗಿದೆ.
ಹಾ ಹೌದು,
ಸೊ ಅದ್ರ ಥರ ನಾವು ಪ್ಲಾನ್ ಮಾಡ್ಕೊಂಡು ಜೀವನ ಮಾಡಬೇಕು.
Correct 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 correct.
30%, 1 ಕೋಟಿ ದಾಟಿದ ಮೇಲೆ 30% ಪ್ಲಸ್ 7% ಸರ್ಚಾರ್ಜ್ ಅದ್ರ ಮೇಲೆ.
ಹಾ ಹಾ ಹೌದು ಹಾ ಹಾ
30 ಲಕ್ಷ ಅಂದರೆ 30ಕ್ಕೆ 7% ಸರ್ಚಾರ್ಜ್ ಕಟ್ಟಿ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು.
ಹೌದು ಹೌದು ಹ್ಞೂ
ಗಾಂಧಿನಗರಲ್ಲಿ ಆಫೀಸ್ ಇದೆ. ಹಾಂ, ಅದೀಗ ಹೊಸದಾಗಿ ತಿರುಗಿ ರೆನೋವೇಟ್ ಮಾಡ್ತಾ ಇದ್ವಿ.
ಹೋ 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 ಹಾಂ ಹಾಂ ಹಾಂ
ಅದೇ ಪಾಪ ಹೊಸ ಕಲಾವಿದರು ಸಿನಿಮಾ ಬಿಡುಗಡೆ ಮಾಡಬೇಕು ಏನೋ ಅನ್ನಿಸ್ತು, ಅಮ್ಮವ್ರ ಹೆಸರಿಂದ ಈ ಪಿಕ್ಚರ್ಗಳು ಬಿಡುಗಡೆ ಮಾಡೋಣ ಅಂತ.
ಹಾಂ
ಸೊ ನಮ್ಮ ಮ್ಯಾನೇಜರ್ ನಾಗರಾಜ್ ಅವರಿದ್ದಾರೆ
ಓಕೆ. ಈಗ ಏನು ಅಲ್ಲಿ ಏನು ಕೆಲಸ ಆಗ್ತಿದೆ?
ಅಲ್ಲಿ. ಈಗ ಅದೇ ರೆನೋವೇಟ್ ಮಾಡಿದ್ರೆ ಈಗ ಚಿತ್ರ ಬಿಡುಗಡೆಗಳಿಗೆ ಹಂಚಿಕೆ ಮಾಡೋಣ ಅಮ್ಮವ್ರ ಹೆಸರಿನಲ್ಲಿ ಮಾಡೋಣ.
ಸಿನಿಮಾಗಳ ಹಂಚಿಕೆ ಮಾಡ್ತೀರಾ? ಓಹೋ, very good sir. Yes yes yes.
ಪಾಪ ಏನು ಮಾಡೋಕ್ಕಾಗುತ್ತೋ ನಮ್ಮಿಂದ ಒಂದು ಚಿತ್ರರಂಗಕ್ಕೆ ಒಂದು ಪ್ರೋತ್ಸಾಹ ಇರಲಿ ಅನ್ನುವಂಥದ್ದು.
ಸುಮಾರು ಜನರಿಗೆ ಒಂದು ಕ್ವಶನ್ ಇದೆ, Vinod Raj ಅವ್ರು ಮತ್ತೆ ಬಣ್ಣ ಹಚ್ಚಬಹುದಾ, ನಮ್ಮ ಮುಂದೆ ಬರ್ಬಹುದಾ ಅಂತ ಹೇಳಿ.
ಇಲ್ಲ ರೀ, ಬರಬೇಕು ಅಂತ ಜವಾಬ್ದಾರಿ ಜಾಸ್ತಿ ಆಗೋಯ್ತು ಇವ್ರೆ.
ಹಾಂ ಹಾಂ
ಇಲ್ಲಿ ಏನು ಇದನ್ನ ನಾವು ರೇಷನ್ನು ಅಮ್ಮವ್ರ ಇದಕ್ಕೆ ನಿತ್ಯ ಅನ್ನದಾಸೋಹಕ್ಕೆ ನಾವೇನು ಮಾಡಿದ್ರೆ, ಆಮೇಲೆ ಜನರಲ್ ಆದ ಆಹಾರ ನಾವು ಕೊಡ್ತಾ ಇಲ್ಲ.
ಹ್ಮ್ ಹೌದು ಹ್ಮ್ ಹ್ಮ್
ಒಳ್ಳೆ ಟೇಸ್ಟಿಯಾದ ಫುಡ್ ಆಗಬೇಕು.
ಹಾಂ ಹಾಂ
ಆಮೇಲೆ ಆ ಎಣ್ಣೆ ಪದಾರ್ಥಗಳು ಅಷ್ಟೇ, ಒಳ್ಳೆ ಎಣ್ಣೆನೆ ನಾವೀಗ ಆಮೇಲೆ ಸುಸಜ್ಜಿತವಾಗಿರ್ಬೇಕದು. ಈ ಬೇಸಿಗೆ ಕಾಲದಲ್ಲಿ ಮಜ್ಜಿಗೆ ಬೇಕು ಜನಕ್ಕೆ.
ಓಕೆ. ಹಾ ಹಾ.
ಮೊಸರು ರೆಗ್ಯುಲರ್ 5 ಲೀಟರ್ಸ್ ತಂದ್ಬಿಡ್ತೀವಿ, ಅದೆಲ್ಲ ಮಿಕ್ಸ್ ಮಾಡಿ.
ಎಸ್ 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 ಎಸ್.
ತುಂಬ ಒಳ್ಳೆ ಭಟ್ರು ಪಾಪ, ಪ್ರೀತಿಯಿಂದ ಮಾಡ್ತಾಯಿದ್ರೆ.
ಹಾ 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 ಹಾ.
ಅದೆಲ್ಲ ಇರೋದ್ರಿಂದ ಅದನ್ನು ನಾನು ನೋಡಬೇಕು. ನಾನೊಂದು ವಾರ ಇಲ್ಲ ಅಂತಂತ ಹೇಳಿದ್ರೆ ಅದು ಎಲ್ಲೋ ಹೋಗಿ ಎಲ್ಲೋ ನಿಂತ್ಬಿಡ್ತದೆ ಖರ್ಚುಗಳೆಲ್ಲ.
ಹ್ಮ್ ಹ್ಮ್. ಸರ್, ಇಷ್ಟು ಸಮಯ ಕೊಟ್ಟು ನಮ್ಮ ಜೊತೆ ಮಾತಾಡಿದ್ದಕ್ಕೆ ತುಂಬ ಧನ್ಯವಾದ.
ತುಂಬ ಧನ್ಯವಾದಗಳು. ನೀವು ಮಾತಾಡಿರೋ ರೀತಿ ಪಾಪ ನಿಮ್ಮ heggadde ವೀಕ್ಷಕರಿಗೆ ನಾನು ತುಂಬ ಧನ್ಯವಾದ ಹೇಳ್ತಾ ಇದ್ದೀನಿ.
Yes sir. Yes sir.
ತುಂಬ ಚೆನ್ನಾಗಿ ತಾವು ಮಾತಾಡಿದ್ರಿ, ನಮ್ಗೆ ಸಂತೋಷ ಆಯಿತು.
Yes sir, thank you sir, thank you.
ಬೆಳೀರಿ, ಬಾಳ್ರಿ, ಬದುಕ್ರಿ, ಎಲ್ರಿಗೂ ಬದುಕುವಂಥ ದಾರಿ ತೋರಿಸ್ರಿ.
Yes yes, ಖಂಡಿತ, thank you.
ಇದು ಬಾವಿನ ಇದು? ಹಾ ಹಾ, ಕ್ಲೋಸ್ ಮಾಡಿಸ್ಬಿಡಿ.
ಬನ್ನಿ ಸರ್, ನಿಧಾನ ಬನ್ನಿ.
ಏಯ್, ಡ್ಯಾನ್ಸ್ ಕ್ಲಾಸ್ ಅಂದ್ರೆ ನೋಡ ನಡೀರಿ.
ಹಾಂ ಹಾಂ. ನೋಡಿ, Vinod Raj ಅಂತ ಹೇಳಿದ್ರೆ ಡಾನ್ಸ್ ರಾಜ, ಡಾನ್ಸ್ ಅದೇ ನೆನಪಾಗುತ್ತೆ ಅಲ್ವಾ ಸರ್?
ಹೌದು, ಡ್ಯಾನ್ಸ್ಗೆ ಕಿಂಗ್. ಹೌದು ಸರ್, ಅವತ್ತು ಒಂಥರ.
ಹೌದು, ಡಾನ್ಸ್ಗೆ ಕಿಂಗು. ಇದು ಮನೆ ಈ ಕಡೆ ಇರೋದು.
ಹೌದು.
ಇದು ಡಾನ್ಸ್ ರೂಮ್ ಅಂತೆ. ನಿಧಾನ ಜಾರುತ್ತೆ, ನಿಧಾನ. ಟಾಪ್ ವ್ಯೂ ಇದು. ಎಸ್, ಸುತ್ತಲೂ ಪರಿಸರ ಇದೆ ಇಲ್ಲಿ. ಇಲ್ಲಿ ಸುತ್ತಲೂ ಕಾಡಿದು ಒಂಥರ, ಮಧ್ಯದಲ್ಲಿ ಒಂದು ಎಸ್ಟೇಟು.
ಅಬ್ಬ ಅಬ್ಬ ಅಬ್ಬ. ಆಹಾ
ಎಷ್ಟು ಚೆನ್ನಾಗಿದೆ ನೋಡಿ, ಹಸಿರಾಗಿದೆ, ಕಂಪ್ಲೀಟ್ಲಿ ಹಸಿರಾಗಿದೆ ಸರ್.
ಆಹಾ. ಆದ್ರೆ ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾದ್ರೆ ಏನ್ ಗೊತ್ತಾ ಸರ್, ಎಲ್ಲಾರು ಸಮತಟ್ಟಾಗಿರ್ತಕ್ಕಂಥ ಭೂಮಿಲಿ ಈ ತರದೊಂದು ಪ್ರಕೃತಿ ಕ್ರಿಯೇಟ್ ಮಾಡಕ್ ಇಷ್ಟಪಡ್ತಾರೆ.
ಹಾ ಹಾ ಹಾ, ಹೌದು,
ಇಲ್ಲಿ ಭೂಮಿ ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಸಮತಟ್ಟಾಗಿಲ್ಲ, ಅದ್ರದೇ ಆದ ಶೇಪ್ಗಳಿದಾವೆ.
ಇಲ್ಲ, ಹಾ,
ಬಟ್ ಅದ್ರಲ್ಲೂ ಕೂಡ ಒಂದು ಅದ್ಭುತವಾದ ಪ್ರಕೃತಿ ಕ್ರಿಯೇಟ್ ಮಾಡಿರಲ್ಲ, ಅದು ಅದ್ಭುತ ಸರ್.
ಹೌದು ಹೌದು, ನಿಜ ನಿಜ, ಹೌದು ಸರ್, ಹೌದು.
ನಿಜವಾಗ್ಲೂ ಸಾಧನೆ ಅಂತ ಹೇಳ್ಬೋದು ಇದನ್ನ.